ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ರಾಶಿಕಾ ಮತ್ತು ಸೂರಜ್ ವಿಡಿಯೋ ಈಗ ಸಖತ್ ವೈರಲ್ ಆಗ್ತಾ ಇದೆ. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈ ವಾರದ ಕ್ಯಾಪ್ಟನ್ ರಾಶಿಕಾ ಆಗಿರ್ತಾರೆ. ರಾಶಿಕಾ ಆದಂಥ ಸಂದರ್ಭದಲ್ಲಿ ಸೂರಜ್ಗೆ ಯಾಕೋ ಒಂದಿಷ್ಟು ಬೇಜಾರು ಅಂತದೆಲ್ಲ ಇರುತ್ತೆ. ಸೊ ಅದಕ್ಕೆ ಮುಖ್ಯವಾದಂತಹ ಕಾರಣ ಏನು ಅಂತಂದರೆ ಉಸ್ತುವಾರಿ ಸರಿಯಾಗಿ ಮಾಡಿಲ್ಲ ಎಂಬ ಒಂದು ಕಾರಣದಿಂದಾಗಿ ಬೇಜಾರಾಗಿರುತ್ತೆ. ಆದರೆ ರಾಶಿಕಾ ಕ್ಯಾಪ್ಟನ್ ಆಗಿದ್ದಾಳೆ ಅನ್ನೋದು ಬೇಜಾರಿರಲಿಲ್ಲ, ಖುಷಿಯೇನೇ ಇತ್ತು. ಆದರೆ ಉಸ್ತುವಾರಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವನಿಗೆ ಬೇಜಾರಿರುತ್ತೆ. ಆದರೆ ಒಂದು ತಪ್ಪನ್ನು ಮಾಡಿರ್ತಾನೆ. ಆ ತಪ್ಪಿಗೆ ಪ್ರತಿಫಲವಾಗಿ ನೀರಿಗೆ ಇಳಿಬೇಕು ಅಂದರೆ ಮೈಕನ್ನು ಬಿಟ್ಟಿರ್ತಾನೆ, ಜೊತೆಗೆ ನಿದ್ದೆಯನ್ನು ಮಾಡ್ತಾ ಇರ್ತಾನೆ. ಸೊ ಆ ಸಂದರ್ಭಕ್ಕೆ ರಾಶಿಕಾ ಹೇಳ್ತಾರೆ, ನೀನು ಈಗ ನೀರಿಗೆ ಇಳಿಬೇಕು ಅಂತ. ಆದರೆ ಈ ವ್ಯಕ್ತಿ ನಿರಾಕರಿಸ್ತಾನೆ. ಆರಂಭದಲ್ಲೂ ಓಕೆ ಅಂದಿರ್ತಾನೆ, ಅದಾದ ಬಳಿಕ ನಿರಾಕರಿಸ್ತಾನೆ. ಸೊ ಇದೆಲ್ಲವೂ ಕೂಡ ನೀವು ಎಪಿಸೋಡಲ್ಲಿ ನೋಡಿದರೆ ಹೆಚ್ಚು ನಾನು ಅದ್ರ ಬಗ್ಗೆ ವಿವರ ಕೊಡೋದಿಲ್ಲ. ಈಗ ಆ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಸೊ ಅದೆಲ್ಲವೂ ಕೂಡ ಆದ ಬಳಿಕ ಇಬ್ಬರು ಕೂಡಿ ಜೊತೆಯಾಗಿ ಊಟ ಮಾಡ್ತಾ ಇರುವಂಥ ವಿಡಿಯೋ ಅದು. ಸೊ ಅದು ವೈರಲ್ ಆಗ್ತಾ ಇರುವ ಕಾರಣದಿಂದಾಗಿ ಸೊ ಏನೇನೆಲ್ಲ ಅದ್ರ ಬಗ್ಗೆ ಸುದ್ದಿಗಳಾಗ್ತಾ ಇದ್ದಾವೆ ಏನು ಅಂತ ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ಗಮನಿಸ್ತಾ ಇದ್ದರೆ ಈ ಕೂಡಲೇ ಪೇಜ್ನ ಫಾಲೋ ಕೂಡ ಮಾಡ್ಕೊಳ್ಳಿ. ಇನ್ನು ವಿಷಯಕ್ಕೆ ಬರೋದಾದರೆ, ಅದೇ ಆರಂಭದಲ್ಲೂ ಕೂಡ ನಾನು ಹೇಳಿದ ಹಾಗೆ ರಾಶಿಕಾ ಮತ್ತು ಸೂರಜ್ ಇಬ್ಬರು ಕೂಡ ಕಿತ್ತಾಡಿರ್ತಾರೆ. ಇನ್ನೇನು ಇವರು ಒಂದೇ ಆಗಲ್ಲ ಅನ್ನೋ ರೀತಿಯಲ್ಲಿ ಕಿತ್ತಾಡಿದ್ರೆ, ಇದು ಈ ಹಿಂದೆ ಕೂಡ ಈ ರೀತಿಯಾಗಿ ಯಾವತ್ತೂ ಕಿತ್ತಾಡಿರಲಿಲ್ಲ. ಸೊ ಜಗಳವು ಎಲ್ಲವೂ ಕೂಡ ಆದ ಬಳಿಕ ಜೊತೆಗೆ ಊಟ ಮಾಡೋದಕ್ಕೆ ಕೂತ್ಕೊಂಡಿರ್ತಾರೆ. ಸೊ ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಾಗಿ ವೈರಲ್ ಆಗ್ತಾ ಇದೆ ಅಂತಂದರೆ, ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ ಅನ್ನೋ ರೀತಿ ವೈರಲ್ ಆಗ್ತಾ ಇದೆ. ಸೊ ನೋಡಿ, ಜನಗಳ ಊಹೆಗಳು ಅಥವಾ ಜನಗಳ ಅಭಿಪ್ರಾಯಗಳು ಹೇಗಿದ್ದಾವೆ ಅಂತ. ಸೊ ಈ ರೀತಿಯಾದಂಥ ಒಂದು ಅವರ ಫ್ರೆಂಡ್ಶಿಪ್ ಇರ್ಬೋದೇನೋ ಅಥವಾ ಅವರು ನಿಜವಾಗಿಯೂ ಪ್ರೀತಿ ಇರ್ಬೋದೇನೋ, ಆದರೆ ಅಧಿಕೃತವಾಗಿ ಏನೂ ಆಗದೆ ಅದನ್ನು ಈ ರೀತಿಯಾಗಿ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಸೊ ಇದೆಲ್ಲವೂ ಕೂಡ ಆದ ಬಳಿಕ ಅವ್ರಿಗೆಲ್ರಿಗೂ ಕೂಡ ಒಂದು ಫ್ಯಾಮಿಲಿ ಅಂತ ಇರುತ್ತೆ. ಸೊ ಫ್ಯಾಮಿಲಿಯವ್ರು ನೋಡಿದಾಗ ಏನಾಗುತ್ತೆ, ಇದರ ಬಗ್ಗೆ ಏನಾಗ್ಬೋದು, ಸೊ ಅದನ್ನೆಲ್ಲವೂ ಕೂಡ ಯೋಚನೆ ಮಾಡಬೇಕಾಗತ್ತೆ. ಸೊ ಈ ರೀತಿಯಾದಂಥ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಕ್ಕ ಇರುವ ಕಾರಣದಿಂದಾಗಿ ಆ ಒಂದು ವಿಷಯವನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಸೊ ನಿಮಗೇನು ಅನಿಸುತ್ತೆ ಇವರ ಫ್ರೆಂಡ್ಶಿಪ್ ಬಗ್ಗೆ ಕಾಮೆಂಟ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.